ಶ್ರೀರಾಮಾಚಾರ್ಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟುವುದೂ ಇಲ್ಲ. ರಾಮಾಚಾರ್ಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟುವುದೂ ಇಲ್ಲ. ಸಿಗಿಲಿನ ಮರಿಗಳು ಸಿಂಹದ ಕುಲದವರು, ಸಿಡಿಲಿನ ಮರಿಗಳು ಸಿಂಹದ ಕುಲದವರು.
ನರಮನ್ಸ ನರಮನ್ಸ ಬದುಕೋದು ಹೀಗಲ್ಲ, ಕಲಿಸೋಕೆ ಯಾರೋ ಇಲ್ಲ. ಆಟ ಹುಡುಗಾಟವೋ ಪರಮಾತ್ಮ ನಾಟವೋ, ಪಾಠವೋ ನಾಟವೋ ಭಗವಂತ ನಾಟವೋ, ಆಸೆ ಇಟ್ಟೋ ನಾವನೇ, ಕನಸು ಕೊಟ್ಟೋ ನಾವನೇ, ಆಸೆ ಇಟ್ಟೋ ನಾವನೆ, ಕನಸು ಕೊಟ್ಟೋ ನಾವನೆ, ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟೋ ನಾವನೆ, ಅವಜಾನನೋ ಅವನು ಬಲು ಜಾನನೋ. ಆಟ ಹುಡುಗಾಟವೋ ಪರಮಾತ್ಮ ನಾಟವೋ, ಪಾಠವೋ ನಾಟವೋ ಭಗವಂತ ನಾಟವೋ, ದಿನ್ನ ತಗ ದಿನ್ನ ದಿನ್ನ ತಗ ದಿನ್ನ ದಿನ್ನ ತಗ ದಿನ್ನ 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 ದಿನ್ನ. ಹುಟ್ಟೆಂದ ಮೇಲೆ ಸಾವಿರಲೇಬೇಕು, ವಿಧಿಗಿದ್ದರೂ ನಾನು ಬದುಕಬೇಕು.
ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರಗಳ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳಲ್ಲಿ ಚಂಡಾಡಬಲ್ಲ ದಂಡು ದಾಳಿಗಳಿಗೆ ಮಂಡನಾಯಕನಾದ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ನಾನು ಪ್ರಚಂಡ ರಾವಣ. ನಾನ್ಯಾರು? ಈ ಪೃಥ್ವಿಯಲ್ಲಿ ಪರಪುರುಷರ ಪ್ರಾಣ ಪತನಗೈಯುವ ಪ್ರಳಯ ಪರಾಕ್ರಮಿನರ ಹಂತಕ ನರನಾಗ. ನಾನು ಇಡುವ ಹೆಜ್ಜೆಯ ಸಪ್ಪಳಕ್ಕೆ ಊರಿನ ಜನ ಗಡಗಡ ನಡುಗೆ ನನ್ನ ಕಾಲಡಿ ಹಿಡಿದುಕೊಳ್ಳುವರು. ಬಟ್ ಆ ಸರ್ಪಕ್ಕೆ ಹಲ್ಲಿನಲ್ಲಿ ವಿಷ ತುಂಬಿಕೊಂಡಿದ್ದಾರೆ. ಈ ನರನಾಗನಿಗೆ ಪ್ರತಿ ರೋಮ ರೋಮದಲ್ಲಿ ವಿಷ ತುಂಬಿಕೊಂಡಿದೆ. ಹಾವಿಗೆ 12 ವರ್ಷ ಶೇಡಿದ್ದರೆ ಈ ನರನಾಗನಿಗೆ ಯುಗ ಯುಗದಲ್ಲಿ ಶೇಡು. ಇನ್ನು ತಲೆ ಮೇಲಿನ ಮಾಸ ಆ ಹಸುಗೂಸಾದ ಹೇಮಂತನ ತಮ್ಮ ರಾಜೇಂದ್ರ ನನ್ನ ಎದೆಗೆ ಎದೆಗೊಟ್ಟು ಸೊಕ್ಕಿನಿಂದ ಸಿಕ್ಕಂತೆ ಹಾರಾಡುತ್ತಿರುವನಲ್ಲ. ಲೇ ರಾಜೇಂದ್ರ, ನಿನಗೊಂದು ಗತಿ ಕಾಣಿಸುತ್ತಿದ್ದರೆ ನನ್ನ ಹೆಸರು ನರ ರೂಪದ ನರನಾಗನೇ ಅಲ್ಲ. ಸಾವಿರ ಕೊಟ್ರ ಟೇಷನ್ ನಂದ, ಲಕ್ಷ ಕೊಟ್ರ ತೀರ್ಪು ನಂದ. ನಾನು ಸೆಟ್ ಹೊಡೆದ ನಿಂತ್ರ ವಿಧಾನಸೌಧವೇ ನಂದ. ತಲಾಟಿ, ಲೇ ತಲಾಟಿ,
ಬಂದೆ ಸಾವ್ಕಾರ್ರೆ. ಅಲ್ಲ ಅಲ್ಲ ಸಾವ್ಕಾರ್ರೆ ಅಂದ್ಯ.
ಏನಂದೇ ಬಡ ಬಿಕಾರಿ ನನ್ನ ಮಗನೇ,
ಏನು ಅಂದಿಲ್ರಿ ಸಾವ್ಕಾರ.
ಆ ಭಾಗ್ಯಶ್ರೀ ಕಡೆಯಿಂದ ಬರಬೇಕಾದ ಬಡ್ಡಿ ವಸೂಲಿ ಮಾಡಿಕೊಂಡು ಬಂದಿರುವೆಯಾ?
ಅದು ಬಂದೈತ್ರಿ.
ಇನ್ನು ಆ ಭಾರ್ಗವಿದು
ನೋಡ್ರಿ ದನ್ಯಾರ, ಹೆಂಗಸ್ರ ಕಡೆಯಿಂದ ಬರ್ಬೇಕಾದ ಬಾಕಿ ಬಂದೈತ್ರಿ. ಆದ್ರ ಹೇಮಂದ್ರ ಬಾಕಿ ಮಾತ್ರ ಕಟ್ಬೇಕಾಗೈತ್ ನೋಡ್ರಿ ದನ್ಯಾರ.
ಏನಂದೇ ಆ ಬಡ ಬಿಕಾರಿ ನನ್ನ ಮಗ?
ದನ್ಯಾರ, ಹೇಮಂತ್ ಏನು ಅಂದಿಲ್ರಿ. ರಾಜೇಂದ್ರ ಬಾಳ ಬಾಳ ಬಾಯಿಗೆ ಬಂದಂಗ ಮಾತಾಡನ್ರಿ. ಮಳ್ಳಿ ಸುಳಿ ಮಗ, ಮಂಗ್ಯಾನ ಮಗ, ಬೇಬರ್ಸಿ ನನ್ನ ಮಗ, ಬಿಕ್ನೇಶ್ ನನ್ನ ಮಗ,
ಏನಂದೇ ತಲಾಟಿ?
ಹಿಂಗ ಬೈದಾನ್ರಿ ಆ ಮಗ ರಾಜೇಂದ್ರ. ಈ ವರ್ಷ ನಮಗ್ ಕಡಕ್ ಆಗುದಿಲ್ಲ, ಏನ್ ಮಾಡ್ಕೊಂತಿ ಮಾಡ್ಕೊಂತ ಬಾಯಿಗೆ ಬಂದಂಗ ಬೈದಾನ್ರಿ ದನ್ಯಾರ.
ಲೇ ರಾಜೇಂದ್ರ, ಸುತ್ತು ಹತ್ತು ಹಳ್ಳಿಗೆ ಗರ್ಭ ಶ್ರೀಮಂತನಾದ ಈ ನರನಾಗ ಬಾಯಿಗೆ ಬಂದಂತೆ ಬಗಳಿದ್ದೇನೆ ಆ ಬಡಪಾಯಿ.
ಗಡಗಡ ಗಡಗಡ ನಡಗಿಸು ಗದ್ರ, ಗುಡುಗುಡು ಗುಡುಗುಡು ನಡಗಿಸು ರುದ್ರ ವೀರ.
ಮಾತನಾಡುತ್ತೇನೆ ಸಾವುಕಾರ, ಮಾತನಾಡುತ್ತೇನೆ. ನಿನಗಷ್ಟೇ ಏಕೆ, ನಿಮ್ಮಪ್ಪನಿಗೂ ಮಾತನಾಡುತ್ತೇನೆ.
ಲೇ ರಾಜೇಂದ್ರ, ನನ್ನ ಅರಮನೆಗೆ ಬಂದು ನಮ್ಮಪ್ಪನ ವಿಷಯ ಎತ್ತಿ ಮಾತನಾಡುವೆ ಆ ಮಗನೇ.
ಸಾವುಕಾರ, ಎಲ್ಲಿ ಅನ್ಯಾಯ ನಡೆಯುತ್ತದೆ ಅಲ್ಲಿ ಈ ರಾಜೇಂದ್ರ ಇದ್ದೇ ಇರುತ್ತಾನೆ. ಬಡವರಿಗೆ ಯಾರೇ ಅನ್ಯಾಯ ಮಾಡಿದರು ನಾ ಹೀಗೆ ಮಾತನಾಡುವುದು.
ಲೇ ರಾಜೇಂದ್ರ,
ಬರೀ ರಾಜೇಂದ್ರ ಅಷ್ಟೇ ಸಾವುಕಾರ, ಸುತ್ತು ಹಳ್ಳಿಗೆ ಸರ್ದಾರ್ನೆಂದು ಬಿರುದು ಪಡೆದ ವೀರ ರಾಜೇಂದ್ರ.
ಲೇ ರಾಜೇಂದ್ರ, ನನ್ನ ಮನೆಗೆ ಬಂದು ನನಗೆ ಲೇ ಎಂದು ಮಾತನಾಡುವೆ ಆ ಮಗನೇ. ನಿನ್ನೆ ಬಂದು ನಮ್ಮ ತಲಾಟಿ ಸಾಲದನ್ನ ಕೇಳಿದ್ರೆ ನನಗೆ ಮಾತನಾಡಿದೀಯಾ ಮಗನೇ?
ಸಾವುಕಾರ, ಸಾಲ ಕೇಳಿದ್ರೆ ಸರಿ, ಈ ವರ್ಷ ಮಳೆ ಇಲ್ಲದೆ ಬೆಳೆ ಬಂದಿಲ್ಲ, ಬರೋ ವರ್ಷ ಒಂದು ಕೊಡ್ತೀವಿ ಎಂದು ಹೇಳಿದರೆ ಕೊಟ್ಟರೆ ಈಗಲೇ ಕೊಡಿ, ಇಲ್ಲದಿದ್ದರೆ ನಿಮ್ಮ ಆಸ್ತಿ ಬರೆದು ಕೊಡೊಂದು ಕೇಳಿದ ಈ ನಿಮ್ಮ ತಲಾಟಿ ನಾಯಿ.
ಲೇ ತಮ್ಮ ರಾಜೇಂದ್ರ, ಹಣ ಬೇಕಾದಾಗ ಮೆತ್ತಗ ಮಾತಾಡಿ ಕಡುಕು ನೋಡ್ಸ್ಕೊಂಡು ಹೋಗ್ತೀರ. ಈಗ ನಮ್ಮ ಹಣ ನಮಗ್ ಕೊಡ್ರಪ್ಪ ಅಂತ ಎಷ್ಟ್ ಸಿಟ್ಟು ಬರ್ತದ ನೋಡ್ರಿ ಬಡ ಬಿಕಾರಿಗಳಿಗೆ.
ತಲಾಟಿ, ಏ ತಲಾಟಿ, ಇನ್ನೊಂದು ಸಾರ ಬಡವ ಎಂದು ಬಗದರೆ ನಿನ್ನ ಬಾಯಲ್ಲಿರುವ ಹಲ್ಲುಗಳನ್ನು ಬಿಚ್ಚಿ ಬಿಡುವನು, ಬಲು ಎಚ್ಚರ.
ನೋಡಿ ಧನ್ಯರ, ನಿಮ್ ಮುಂದೆ ಹುಲಿ ಆಡ್ದಂಗ ಹರಾಡ್ತಾನ. ಅವತ್ತು ಇವ್ರ ಮನೆಗೆ ಹೋದ ಇವ್ ಮಾತಾಡೋ ಕಡ್ತಕ್ಕ ಒಂದಕ್ ಬಂದು ಉತ್ತರದಾಗ ಮಾಡ್ಕೊಂಡೇನ್ರಿ, ಇನ್ನು ಹಸಿ ಹರಿಲ್ರಿ ಧನ್ಯಾರ.
ಲೇ ರಾಜೇಂದ್ರ, ಸುತ್ತು ಹತ್ತು ಹಳ್ಳಿಗೆ ಗರ್ಭ ಶ್ರೀಮಂತನಾದ ಈ ನರನಾಗನಿಗೆ ಲೇ ರಾಜೇಂದ್ರ, ಒಂದು ಹೊತ್ತಿನ ಗಂಜಿಗೆ ಗತಿ ಇಲ್ಲದ ತಿರುಬೋಕಿಗಳು ನೀವು. ಇನ್ನು ನಾವು ಹತ್ತಾರು ಹಳ್ಳಿಗೆ ಅನ್ನ ಹಾಕುವ ಹಣವಂತರು. ಅಂತದರಲ್ಲಿ ಈ ನರನಾಗನಿಗೆ ಉದ್ದಟತನದಿಂದ ಉತ್ತರಿಸಿದೆಯಾ ಕೊನ್ನೆ? ಸುಮ್ಮನೆ ನಮ್ಮ ಹಣ ಕೊಟ್ಟರೆ ಸರಿ, ಇಲ್ಲವಾದರೆ
ಇಲ್ಲವಾದರೆ ಏನು ಮಾಡುತ್ತಲೇ ಸಾವುಕಾರ?
ಲೇ ರಾಜೇಂದ್ರ, ನನ್ನ ಮನೆಗೆ ಬಂದು ನನಗೇಲೆ ಎಂದು ಮಾತನಾಡುವೆ ಯಾ ಮಗನೇ?
ಲೇ ನರನಾಗ, ಮಗನ ಎಂದು ಮಾತನಾಡಿದರೆ ಇದೇ ರಣರಂಗದಲ್ಲಿ ಮರಣ ಮುರ್ದಂಗ ಬಾಳಿಸಿ ಬಿರುವನು ಈ ರಾಜಾದಿ ರಾಜೇಂದ್ರ.
ಮರಣ ಮೃದಂಗ ಮೃತ್ಯುವನ್ನ ಗೆದ್ದು ಬಂದ ಮೃತ್ಯುಂಜಯ ಈ ನರನಾಗ. ಲೇ ರಾಜೇಂದ್ರ, ಈ ನನ್ನ 7 ಬಾರಿನ ಬಂದೂಕಿಗೆ ಬಲಿಯಾಗಿ ಬೀಳುವುದು ಮಗನೇ ಈ ಭೂಮಿಯಲ್ಲಿ ನಿನ್ನ ಕೊಬ್ಬಿದ ದೇಹ.
ತಡಿ ತಡಿ ದಣ್ಯಾರ, ಆವೇಶದಲ್ಲಿ ಆಘಾತ ಮಾಡಿ ಅಪಾಯ ಕಾಣಿ ಆಗ್ಬೇಡ್ರಿ. ಮೊದಲು ಎದಕ್ ಬಂದಾನ ಅಂತೇಳಿ ವಿಚಾರ ಮಾಡಿ ನೋಡೋಣ.
ತಲಾಟಿ, ಹಾಗಾದರೆ ನೀನೇ ಕೇಳಿ ನೋಡು.
ಲೇ ತಮ್ಮ ರಾಜೇಂದ್ರ, ಈ ಅರಮನೆಗೆ ಆಗಮಿಸಿದ ಅವಶ್ಯಕತೆ ಏನಿದೆಪ್ಪ ತಮ್ಮ?
ನೋಡಿ ತಲಾಟೆ ಅವರೇ, ನಾಳೆ ನಡೆಯುವ ಪಂಚಾಯತಿ ತೀರ್ಮಾನದಲ್ಲಿ ಆ ಬಡಪಾಯಿಯಾದ ಸಾವಿತ್ರಮ್ಮನ ಆಸ್ತಿ ಪತ್ರವನ್ನು ಅವರಿಗೆ ತಲುಪಿಸಿ ಎಂದು ತಿಳಿಸಲು ಬಂದಿದ್ದೆ. ಲೇ ನರನಾಗ, ನಿನ್ನ ಬಂದೂಕಿನ್ಯಾಗ ಬುಲೆಟ್ ಐತಿ, ಈ ನಮ್ಮ ಕರುನಾಡಿನ ಭೂಮಿ ಒಳಗ ಚಿನ್ನ ಐತಿ, ನನ್ನ ಮೈಯಾಗ ಪಗರ ಐತಿ. ನಾನಿನ್ನು ಬರ್ತೇನೆ, ನೆನಪಿರಲಿ.
ತಲಾಟಿ, ನನ್ನ ಹೃದಯದಲ್ಲಿ ಮತ್ತೆ ಹೊಟ್ಟೆ ಉರಿಯುತ್ತಿದೆ ಅಗ್ನಿ ಪರ್ವತ. ಆಸ್ತಿ ಪತ್ರ ತಲುಪಿಸಿದರೆ ಅದು ನನಗೆ ಶುದ್ಧ ಅವಮಾನ. ಇಷ್ಟೆಲ್ಲ ಲೇ ರಾಜೇಂದ್ರ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ ಕೆಲಸ ನಿಷ್ಫಲದಂತೆ ಮಾಡಿದೆಯಾ ಮಗನೇ? ನಾನಿದ್ದು ಸತ್ತಂತೆ. ಲೇ ರಾಜೇಂದ್ರ, ಇಂದಿಲ್ಲ ನಾಳೆ ಮಾಡುವೆ ನಿನ್ನ ಕೊಲೆ. ಅಂದಾಗಲೇ ನನ್ನ ಅಂತರಾಳಕ್ಕೆ ಒಂದು ನೆಲೆ. ಎಲ್ಲರಿಗೂ ಗೊತ್ತಾಗುತ್ತದೆ ಈ ನರನಾಗ ಎಂಬ ಎಂತ ಕಠೋರ ವ್ಯಕ್ತಿ ಅನ್ನೋದು. <laughs>
ಕೊಲೆಗಾರ ನಾನೇ ನಾನೇ ಅಂದವನು ಅವನೇ ತಾನೇ. ಹೇಳರಿ ನೀ ಹೇಳರಿ, ಕೊಲೆಗಾರ ನಾನೇ ನಾನೇ ಅಂದವನು.
ತಲಾಟಿ, ಹಾಗಾದರೆ ತಲಾಟಿ ಹೋಗುವನಗಂತೆ ಹೊಸ ಪ್ಲಾನ್ ಅನ್ನು.
ರೀ ಯಪ್ಪ ದನಿ, ಇಷ್ಟು ಮಂದ್ಯಾಗ ಬಿಚ್ಚ ಹೇಳೋದಲ್ರಿ, ಅಲ್ಲೇ ಒಳಗ್ ನೋಡಿ ಎಲ್ಲಾ ತಿಳಿಸಿ ಹೇಳ್ತೇವೆ ನನ್ ಪೆಗ್ ಹಾಕೊಂತ.
ಹಾಗಾದರೆ ನಡಿ ಹೋಗೋಣ.
रामायण में रावण का दरबार, महाभारत में अर्जुन का दरबार, ई हಳ್ಳೂರ್ में ಈ ನರನಾಗ್ ಕಾ ದರ್ಬಾರ್.
ಎಷ್ಟು ಹೇಳಿದರೂ ಕೇಳಲಿಲ್ಲ.
ಹೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದ್ದನು. ಹೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದ್ದನು. ಜೋಡಿ ಜೋಡಿ ಕಂಗಳಿಗೆ ನೆನಪು ಮತ್ತು ಸ್ಫೂರ್ತಿ. ಕೋಟಿ ಗೊಬ್ಬ ಕೋಟಿ ಗೊಬ್ಬ ಗೆಲ್ಲೋನು ಕೋಟಿ ಗೊಬ್ಬ. ಈ ಜಿಂದಗಿ ಈ ಮೂಕನು ಗೆಲ್ಲೋನವ. ಕೋಟಿ ಗೊಬ್ಬ ಕೋಟಿ ಗೊಬ್ಬ ಗೆಲ್ಲೋನು ಕೋಟಿ ಗೊಬ್ಬ. ಜಿಂದಗಿ ಈ ಮೂಕನು ಗೆಲ್ಲೋನವ.
ಸತ್ಯಮೇವ ಜಯತೆ. ಸತ್ಯ ಸತ್ತು ಹೋಗಿದೆ ಈ ಸಮಾಜದಲ್ಲಿ. ನಾವು ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ನಿತ್ಯ ಎತ್ತಿ ಹಿಡಿದರೆ ಅದು ನಮ್ಮಂತವರ ಕತ್ತಿಗೆ ತರ್ತೆ ಬೃಹತ್ ಆಪತ್ತು. ಅದಕ್ಕೋಸ್ಕರ ಹೋದಿಯಲ್ಲಿ ತಲವಾರು ಹಿಡಿದು ತಲೆ ಎತ್ತಿ ನಿಂತಿದ್ದರೆ ಈ ಭೂಗತ ಲೋಕದ ದೊರೆಯಾಗಿ ಮೋಸದ ಜಾಲ ಬೀಸಿ ಪರ ಪುರುಷರ ಆಸ್ತಿಯನ್ನು ವಶಪಡಿಸಿಕೊಂಡು ಸುಸಂಸ್ಕೃತ ವ್ಯಕ್ತಿಗಳ ವೇಷ ಧರಿಸಿ ನಾನೇ ಪುಂಡ ಪುರುಷನೆಂದು ಮೆರೆಯುತ್ತಿರುವ ಮನುಷ್ಯ ವ್ಯಕ್ತಿಗಳನ್ನು ಈ ನನ್ನ ಅಸ್ತ್ರದಿಂದ ಕತ್ತರಿಸುವುದೇ ನನ್ನ ಮೂಲ ಉದ್ದೇಶ. ಹಲೋ ಗರುಡ, ಗಂಡದೆ ಗರುಡ ಸ್ಪೀಕಿಂಗ್. ಹೇಳಿ, ಏನಾಗಬೇಕು?
ಗರುಡ, ನಾನು ಬಾಂಬೆಯಿಂದ ಭಗವಾನ್ ಮಾತನಾಡ್ತಾ ಇರೋದು.
ಹೇಳಿ ಭಗವಾನ್, ಏನಾಗಬೇಕು?
ನಾಳೆ ಬಾಂಬೆ ಗ್ರೀನ್ ಹೋಟೆಲ್ನಲ್ಲಿ ಜಯರಾಜ್ ವಾಸ್ತ ಹೂಡಿದ್ದಾನೆ. ಅವನ ಉಸಿರು ನಿಲ್ಲಿಸಿ ಹೆಸರಿನ ಸ್ಥಳಕ್ಕೆ ಪಾರ್ಸಲ್ ಮಾಡಬೇಕು. ಓಕೆ ತಾನೆ?
Okay, all right. Jayaraj, ರೋಗ ಇಲ್ಲದೆ ಪೇಷಂಟ್ ಡಾಕ್ಟರ್ ಹತ್ರ ಹೋಗಲ್ಲ, ವರ ಕೇಳದೆ ಭಕ್ತ ದೇವ್ರ ಹತ್ರ ಹೋಗಲ್ಲ, ಡೀಲ್ ಡೀಲ್ ಇಲ್ಲದೆ ಡೌನ್ ನನ್ನಂತ ಪಂಡ್ರ ಹತ್ರ ಬರಲ್ಲ. ಜಯರಾಜ್, ನೀನು ಅತಳ ವಿತಳ ಪಾತಾಳದಲ್ಲಿ ಅಡಗಿದ್ದರು ಸರಿ, ನಾಳೆ ಸೂರ್ಯೋದಯದಿಂದ ಸೂರ್ಯಾಸ್ತದ ಒಳಗೆ ನಿನ್ನ ಕತ್ತು ಕತ್ತರಿಸಿ ನನ್ನ ಕತ್ತಿಗೆ ರಕ್ತಾಭಿಷೇಕ ಮಾಡದಿದ್ದರೆ ನನ್ನ ಹೆಸರು ಗಂಡದೆ ಗರುಡನೇ ಅಲ್ಲ.